ಅವ್ರು ಏನ್ ಹೇಳ್ತಾರೆ, ಫ್ಯಾಕ್ಟ್ರಿ ಅವ್ರು ಏನ್ ಹೇಳ್ತಾರೆ ರೀ ಸರ್, ಫ್ಯಾಕ್ಟ್ರಿ ಇಲ್ಲಿ ರೈತರೇ ರೊಕ್ಕ ಕೊಡ್ತಾರೆ, ರೈತರೇ ರೊಕ್ಕ ಕೊಡ್ತಾರೆ. ಆ ಟೈಮ್ನಾಗ ಲಾಸ್ಟ್ ಟೈಮ್ನಾಗ ಏನ್ ಮಾಡ್ತಾರೆ, ಕಬ್ಬು ಹೋಗಲ್ಲ ಬಾ ಅಂತೇಳಿ ಪಾಪ ಏನ್ ಮಾಡಾಗುತ್ತೆ, ಎರಡ್ ಸಾವಿರ ಮೂರ್ ಸಾವಿರ ಕೊಡೋದು, ಕುರಿ ಕೊಡೋದು, ಕುರಿ ಕೊಡೋದು, ಕೋಳಿ ಕೊಡೋದು ಅಂತ ಪರಿಸ್ಥಿತಿ ರೈತನ ಬರಗತ್ತದ ಅಂಜಿ ಬಲವಂತವಾಗಿ. ಆ ಥರ ನೀವೇನಾದ್ರೂ ಮಾಡ್ಬೇಕಾದ್ರೆ ನೀವು ಒಂದು ಸಭೆ ಕರೆದು ಡೇಟ್ ವೈಸ್ ನಮ್ಗೆ ಏನಾದ್ರು ಪಟ್ಟಿ ಕೊಡ್ರಿ, ನೀವು ಲಿಸ್ಟ್ ಮಾಡ್ಕೊರಿ ಫ್ಯಾಕ್ಟ್ರಿ ಅವರು, ಇಷ್ಟು ಹೆಕ್ಟರ್ ಪ್ರದೇಶ ಕಬ್ಬದ ನಮ್ಮದು, ದಯಾನಂದ ಪಾಟೀಲ್ ಒಂದನೇ ನಂಬರ, ಬಡಿಗೇರ ಸರ್ದು ಎರಡನೇ ನಂಬರ್, ಇವ್ರು ನಾಲ್ಕು ಐದು ಹತ್ತು ಹಿಂಗೆ ನಂಬರ್ ಕೊಡ್ರಿ, ಟೋಕನ್ ಕೊಡ್ರಿ, ಆ ಟೈಮ್ನಾಗ ಬಂದು ಕಟಾವು ಮಾಡ್ಕೊಂಡು ಹೋಗ್ರಿ, ಪ್ರಶ್ನೆ ಬರಲ್ಲ. ಇದನ್ನ ಕೂಡ ಸರ್ಕಾರ ಅವ್ರದ್ದು ಮೂಗು ಹಿಡಿಬೇಕು ಅಂತಕ್ಕಂಥ ನಂದು ನೇರ ಒತ್ತಾಯ.
ಇವೆಲ್ಲವೂ ಡಿ ಸಿ ನೇತೃತ್ವದಲ್ಲಿ ಮಾಡೋ ಕಾರ್ಯಕ್ರಮ.
A P.
ಇದು ಸಂ ಸಚಿವ ಸಂಪುಟದಲ್ಲಿ ಚರ್ಚೆ ಆಗ್ಬೇಕಂತೇನಿಲ್ಲ ಇವೆಲ್ಲ. ನೀವು ಸಚಿವ ಸಂಪುಟದಲ್ಲಿ ಏನು ಚರ್ಚೆ ಆಗಬೇಕು ಅಂತೇಳಿ ಕೃಷಿ ಪರವಾದಂಥ ಮಾತು ಹೇಳಿ. ಈ ಸಚಿವ ಸಂಪುಟದಲ್ಲಿ ರೈತರಿಗೆ ಸಂಬಂಧಪಟ್ಟಿದ್ದು, ಕೃಷಿಗೆ ಸಂಬಂಧಪಟ್ಟಿದ್ದು ಏನು ಚರ್ಚೆ ಆಗಬೇಕು, ಏನು ಸಿ ಏನು ಸೇರಿಸಿ ಡಿ ಸಿ ಹೊರಗೆ ಹೋಗಿ ಕೆಲಸ ಮಾಡಿದ್ದು, ಇವ್ಯಾವೂ ಸಂಬಂಧ ಪಡಲ್ಲ ಇಲ್ಲಿ.
ಅದೇ ಇದು ಇಲ್ರಿ ಇಲ್ರಿ ಸಂಬಂಧ ಪಡಲ್ಲ. ಇದು ಮಣಿತಾ ಇಲ್ಲ ಅವ್ರಿಗೆ. ಇದು ಯಾರಿಗೂ ಮಾಡಿದಿಲ್ಲ, ಈಗ ಫ್ಯಾಕ್ಟ್ರಿ ಮಾಡೋದಿಲ್ಲ, ನಮಗೂ ಮಾಡೋದಿಲ್ಲ. ಮಣಿಲಾರ ಮಟ್ಟಿಗೆ ನಾವು ಮೇಲಾಧಿಕಾರಿಗಳು ಗೊತ್ತು ಮಾಡ್ಬೇಕಲ್ಲ, ಅದಕ್ಕೆ ಜಿಲ್ಲಾಧಿಕಾರಿಗೆ ನಾವು ಹೇಳ್ತಾ ಇದ್ದೇವೆ. ಜಿಲ್ಲಾಧಿಕಾರಿನೇ ಕ್ಯಾಬಿನೆಟ್ ಕೇಳಲ್ಲ ಅದಕ್ಕೆ.
ನೀವು ನೇರವಾಗಿ ಎಷ್ಟು ಎಷ್ಟು ಸಾರಿ ಸರ್ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಭೇಟಿಯಾಗಿರಿ?
ಪ್ರಿಯಾಂಕ ಖರ್ಗೆ ಅವರು ಉಸ್ತುವಾರಿ ಮಂತ್ರಿ ಆಗಿದ್ದು ಈ ಟೈಮ್ನಾಗ ಏನ್ರಿ, ಅವರು ಒಂದ್ ಸಾರಿ ನಾವು ಅಲ್ಲೇ ಬೆಂಗಳೂರಿಗೆ ವಿಧಾನಸೌಧದಾಗ ಭೇಟಿ ಆದೆವು.
ಕಲಬುರಗಿದಾಗ ಹೇಳ್ರಿ ಗೌಡ್ರೆ, ಕಲಬುರಗಿದಾಗ ಎಷ್ಟು ಸಾರಿ ಭೇಟಿಯಾಗಿರಿ ಹೇಳಿ.
ಆ ಇಲ್ಲ ಇಲ್ಲ ಅವ್ರಿಗೆ ಅವ್ರಿಗೆ ಭೇಟಿ ನಾವು ನೋಡ್ರಿ ಮನವಿ ಪತ್ರ ಸಲ್ಲಿಸ್ತೇವೆ, ಭೇಟಿ ಆಗ್ಬೇಕಂತಿಲ್ಲ. ನಾವು ಮನವಿ ಪತ್ರ ಜಿಲ್ಲಾಧಿಕಾರಿ ಮೂಲಕ ಮುಂದೆ ಮೊನ್ನೆ ಹೆಸರದ ಪ್ರಾಬ್ಲಮ್ ಆಯ್ತು. ಆ ಟೈಮ್ನಾಗ ನಾವು ಪ್ರಿಯಾಂಕ ಖರ್ಗೆ ಉಸ್ತುವಾರಿ ಮಂತ್ರಿಗಳು ಪ್ರಿಯಾಂಕ ಖರ್ಗೆ ನಾವು ಖುದ್ದಾಗಿ ಹೇಳ್ತೀನಲ್ರಿ,
ನೀವು ಖುದ್ದಾಗಿ ವೈಯಕ್ತಿಕ ನೀವು ಖುದ್ದಾಗಿ ವೈಯಕ್ತಿಕವಾಗಿ ಮುಖಾಮುಖಿ ಪ್ರಿಯಾಂಕ್ ಅವ್ರ ಜೊತೆ ಎಷ್ಟು ಸಾರಿ ಈ ಭಾಗದ ಕಬ್ಬಿನ ಬಗ್ಗೆ ಚರ್ಚೆ ಮಾಡಿದ್ರಿ?
ನಾ ಕಬ್ಬಿನ ಬಗ್ಗೆ ಚ ಈಗ ಈಗ ಸರ್ಕಾರ ಆಗಿದ್ದು ಒಂದು ವರ್ಷ, ಅದೇ ಟೈಮ್ನಾಗ ನಾವು ಏನಾದ್ರು ಒಂದು ಸಾರಿ ನಾವೇನು ಭೇಟಿ ಆದೇವ್ರಿ.
ನಾನು ಪ್ರಶ್ನೆ ನೀವು ಕೇಳಲಾಗಿದ್ದೀವಿ.
ಇಲ್ಲ ಇಲ್ಲ ಸರ್, ನಾನು ಅದೇ ಕೇಳ್ತೇನೆ. ನಾವು ಈಗ ನಾವು ಹತ್ತಾರು ಜನಗಳು ಸೇರಿ ಪ್ರಿಯಾಂಕ ಖರ್ಗೆ ಅವರು ಕಬ್ಬಿನ ಬಗ್ಗೆ ಚರ್ಚೆ ಮಾಡಿದ್ವಿ. ಏನು ಚರ್ಚೆ ಮಾಡಿದ್ವು ನಾವು?
ಎಂದ್ರಿ ಎಂದ್ರಿ?
ಒಂದು ಅದೇ ಶಾರ್ಟ್ ಟೈಮ್ನಾಗ ಕಬ್ಬು ಏನದು ಬಲವಂತವಾಗಿ ಏನು ಐದು ಸಾವಿರ ಆರು ಸಾವಿರ ರೊಕ್ಕ ತೊಗೊಂಬಂದು ಕುರಿ.